Audio Jungle.
ನಗರದ ಐಎಂಎ ಸಭಾಭವನದಲ್ಲಿ ಸಂಕಲ್ಪ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ 2024-25ನೇ ಸಾಲಿನ ಪ್ರಥಮ ಪಿಯುಸಿ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಸಂಕಲ್ಪ ಎಜುಕೇಷನ್ ಟ್ರಸ್ಟಿನ ಕಾರ್ಯಾಧ್ಯಕ್ಷರಾದ ನಾಗರಾಜ್ ಎಸ್ ಗುತ್ತದಾರ್ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ 2024-25ನೇ ಸಾಲಿನ ಸಂಕಲ್ಪ ವಿದ್ಯಾರ್ಥಿ ಒಕ್ಕೂಟದ ನಾಮಫಲಕವನ್ನು ಗಣ್ಯರು ಉದ್ಘಾಟಿಸಿದರು. ಉಪನ್ಯಾಸಕರಾದ ಸೋಮಶೇಖರ್ ಕಂಪ್ಲೀರವರು ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸಿದರು. ನಂತರ 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪಾಲಕರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಮೂಲಕ ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆಯಾದ ನಾವು ಸಂಕಲ್ಪ ಕಾಲೇಜಿನ ಸಹಪಾಠಿಗಳನ್ನು ನಮ್ಮ ಸೋದರಿಯರಂತೆ ಭಾವಿಸಿ ಅವರ ಅಧ್ಯಯನಕ್ಕೆ ಪೂರಕ ವಾತಾವರಣವನ್ನು ಸರ್ವತೋಮುಖ ಬೆಳವಣಿಗೆಗಾಗಿ ಶ್ರಮಿಸುತ್ತೇನೆ. ಕಾಲೇಜಿನಲ್ಲಿರುವ ಎಲ್ಲ ಉಪನ್ಯಾಸಕರನ್ನ, ಗುರು ಹಿರಿಯರನ್ನ ಗೌರವಿಸುತ್ತೇನೆ.
2024-25ನೇ ಸಾಲಿನಲ್ಲಿ ಪ್ರಥಮ ವರ್ಷಕ್ಕೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿಗಳು, ಅಂದರೆ PUC ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸ್ವಾಗತ ಮಾಡ್ತಕ್ಕಂತಹ ಕೆಲಸವನ್ನ ಈ ವರ್ಷ ಅತ್ಯಂತ ಅದ್ದೂರಿಯಾಗಿ ಪ್ರಾರಂಭ ಮಾಡ್ತಾ ಇದೆ. ಹಾಗೆಯೇ ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ನೀಡತಕ್ಕಂತಹ ಕೆಲಸವನ್ನು ಈಗ ಮಾಡ್ತಾ ಇದ್ದೀವಿ. ಈ ಕೆಲಸವನ್ನು ಎರಡೂ ಒಟ್ಟಿಗೆ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ತಮ್ಮ ಪರಿಶ್ರಮದಿಂದ ತಂದೆ ತಾಯಿಗಳಿಗೆ ಮತ್ತು ಸಂಸ್ಥೆಗೆ ಗೌರವವನ್ನ ತಂದುಕೊಟ್ಟಿರ್ತಕ್ಕಂತಹ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ಪಾಸಾಗಿ ಸಂಸ್ಥೆಗೆ ಮತ್ತು ತಂದೆ ತಾಯಿಗಳಿಗೆ ಅವರಿಗೆ ಗೌರವ ತಂದುಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಈ ಬೃಹತ್ ವೇದಿಕೆಯಲ್ಲಿ ಸನ್ಮಾನಗೊಂಡಾಗ ಅದು ಸ್ಫೂರ್ತಿಯಾಗಿ ಈಗಿನ ವಿದ್ಯಾರ್ಥಿಗಳು ತೆಗೆದುಕೊಂಡು ಅದೇ ರೀತಿ ನಾವು ಕಷ್ಟಪಟ್ಟು ಓದಿದ್ರೆ ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿ ಉತ್ತಮ ಅಂಕವನ್ನು ಪಡೆದು ನಮ್ಮ ತಂದೆ ತಾಯಿಗಳಿಗೆ ಮತ್ತು ಸಂಸ್ಥೆಗೆ ಒಳ್ಳೆಯ ಗೌರವವನ್ನು ಕೊಡುವುದಕ್ಕೆ ಸಾಧ್ಯತೆ ಇದೆ ಎಂಬುದು ನಿಮಗೆ ಮನವರಿಕೆಯಾಗಲಿ ಎಂಬ ಕಾರಣಕ್ಕಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ತಾ ಇದೆ. ಸಂಸ್ಥೆ 2009ರಲ್ಲಿ ಪ್ರಾರಂಭವಾಗಿ ಇವತ್ತಿಗೆ 14 ವರ್ಷಗಳ ಕಾಲ ಪ್ರಾರಂಭ ಆದರೂ ಕೂಡ ತನ್ನದೇ ಆದ ವ್ಯಕ್ತಿತ್ವವನ್ನ ಮತ್ತು ತನ್ನದೇ ಆಗಿರ್ತಕ್ಕಂತಹ ಗೌರವನ ಈ ಸಮಾಜದಲ್ಲಿ ಸಂಕಲ್ಪ ಉಳಿಸಿಕೊಂಡಿದೆ. ಇದಕ್ಕೆ ಮೂರು ಕಾರಣಗಳು ಏನಂದ್ರೆ, ಮಾರಾಲಿಟಿ ಎಂಬುದು ನಮ್ಮ ಸಂಸ್ಥೆಯ ಮೊದಲ ಗುರಿ. ಮಕ್ಕಳಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿಗಳನ್ನು ಕಲಿಸಬೇಕು. ಆ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಉತ್ತಮ ನಾಗರಿಕರನ್ನ ಪ್ರಪಂಚಕ್ಕೆ ಮತ್ತು ಈ ನಾಡಿಗೆ ಬಿಟ್ಟುಕೊಡಬೇಕು ಎಂಬ ಉದ್ದೇಶದಿಂದ ನಮ್ಮ ಕಾಲೇಜಿನಲ್ಲಿ ಉಪನ್ಯಾಸ ನೀಡತಕ್ಕಂಥ ಎಲ್ಲ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರನ್ನೊಳಗೊಂಡಂತೆ ಎಲ್ಲರೂ ಶಿಕ್ಷಣ ಎಷ್ಟು ಮುಖ್ಯವೋ ಸಂಸ್ಕಾರ ಅಷ್ಟೇ ಮುಖ್ಯ ಎಂಬ ವಿಷಯವನ್ನ ಮನದಟ್ಟು ಮಾಡುವಂತೆ ಮಾಡಿ ಒಳ್ಳೆಯ ವಿದ್ಯಾರ್ಥಿಗಳನ್ನ ಈ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಉಪನ್ಯಾಸಕ ಬಳಗಕ್ಕೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಹಾಗೆ ಈ ಸಂಸ್ಥೆ ಒಂದೇ ಕೊರತೆ ಏನಂದ್ರೆ ಕಟ್ಟಡ. ಸ್ವಂತ ಕಟ್ಟಡವನ್ನ ಹೊಂದಿಲ್ಲ ಎಂಬುದೊಂದು ಕೊರತೆಯನ್ನು ಬಿಟ್ಟರೆ ಉಳಿದಂತೆಲ್ಲ ವ್ಯವಸ್ಥೆಯನ್ನ ನಾವು ಕಾಲೇಜಿನಲ್ಲಿ ಮಾಡಿಕೊಟ್ಟಿದ್ದೀವಿ. ಉತ್ತಮವಾದ ಉಪನ್ಯಾಸಕ ಬಳಗ, ಉತ್ತಮವಾದ ವಾತಾವರಣ, ಉತ್ತಮವಾಗಿರ್ತಕ್ಕಂತಹ ಸಂಸ್ಕಾರ ಮತ್ತು ಎಲ್ಲ ಸೌಲಭ್ಯಗಳನ್ನು, ಪುಸ್ತಕಗಳನ್ನು ನೀಡುವುದರಿಂದ ಹಿಡಿದು ಸರಿಯಾದ ಸಮಯಕ್ಕೆ ಪರೀಕ್ಷೆಗಳಾಗಿರ್ಬೋದು, ಸರಿಯಾದ ಸಮಯಕ್ಕೆ ರಿಸೋರ್ಸ್ ಪರ್ಸನ್ಗಳಿಂದ ಮಕ್ಕಳಿಗೆ ತರಬೇತಿ ನೀಡತಕ್ಕಂಥದ್ದಾಗಿರ್ಬೋದು, ಎಲ್ಲವನ್ನ ಸರಿಯಾದ ಸಮಯಕ್ಕೆ ಸಮಯಕ್ಕೆ ಸರಿಯಾಗಿ ಮಾಡ್ತಾ ಇದ್ದೀವಿ. ಆ ಒಂದು ಕೊರತೆ ಮಾತ್ರ ಇದೆ ಕಟ್ಟಡದ. ಅದು ನನಸಾಗುವ ಸಮಯ ಅತಿ ಸಮೀಪದಲ್ಲಿದೆ ಅಂತೇಳಿ ಅನ್ಕೊಳ್ತಾ ಇದ್ದೀವಿ.
ಮಾಜಿ ರಾಷ್ಟ್ರಪತಿಗಳು, ಬಾಹ್ಯಾಕಾಶ ರಂಗಕ್ಕೆ ತಮ್ಮದೇ ಆಗಿರತಕ್ಕಂಥ ಅಪ್ರತಿಮ ಸೇವೆಯನ್ನು ನೀಡಿರ್ತಕ್ಕಂಥ ಮಾನ್ಯ ಶ್ರೀ APJ Abdul Kalam ರವರ ಪುಣ್ಯತಿಥಿಯ ದಿನ ಇವತ್ತು. ಶಿಲ್ಲಾಂಗ್ನಲ್ಲಿ ಉಪನ್ಯಾಸ ನೀಡುತ್ತಾ ತಾವು ಜೀವ ಬಿಡುವುದರ ಮೂಲಕ ದೇಶದ ವಿದ್ಯಾರ್ಥಿ ರಂಗಕ್ಕೆ ತಮ್ಮದೇ ಆಗಿರತಕ್ಕಂಥ ಅಪ್ರತಿಮ ಶೈಕ್ಷಣಿಕ ಉನ್ನತಿಯನ್ನು ನೀಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಶ್ರೀ APJ Abdul Kalam ಅವರಿಗೆ ಸಲ್ಲುತ್ತೆ. ತಮಿಳುನಾಡಿನ ರಾಮೇಶ್ವರಂ ಅನ್ನುವಂಥ ಸಣ್ಣ ಹಳ್ಳಿಯಲ್ಲಿ ಹುಟ್ಟು ಬಂದಿರತಕ್ಕಂಥ ಒಬ್ಬ ಶ್ರೇಷ್ಠ ದಾರ್ಶನಿಕ ಜಗತ್ತೇ ಮೆಚ್ಚುವಂತಹ ಸಾಧನೆಯನ್ನು ಮಾಡಿದ್ರಿಂದ ಈ ವೇದಿಕೆಯಲ್ಲಿ ಮೊದಲಿಗೆ ನಾನು ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನೀವೆಲ್ಲ ಸಾಕಷ್ಟು ಜನ ಇಲ್ಲಿ ಸೇರಿದ್ದೀರಿ. ಮೊಟ್ಟ ಮೊದಲಿಗೆ ನಮ್ಮ ಸಂಸ್ಥೆಯನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಸಂಸ್ಥೆಗೆ ತಾವೆಲ್ಲ ವಿದ್ಯಾರ್ಥಿಗಳಾಗಿ ನೋಂದಣಿ ಮಾಡಿಕೊಂಡಿದ್ದಕ್ಕೆ, ಸೇರಿಕೊಂಡಿದ್ದಕ್ಕೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತೇನೆ. ಬೇರೆ ಎಲ್ಲ ಶಿಕ್ಷಣ ಸಂಸ್ಥೆಗಳ ಜೊತೆಗೆ ನಮ್ಮ ಸಂಸ್ಥೆ ಒಂದು ಸ್ವಲ್ಪ ವಿಶೇಷವಾಗಿ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತೆ. ಅದೇನಂದ್ರೆ, ಬರೀ ಶಿಕ್ಷಣವನ್ನು ನೀಡದೆ ನಿಮಗೆ ಸಂಸ್ಕಾರ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಸಂಸ್ಕಾರ ಇಲ್ಲದಂತಹ ಶಿಕ್ಷಣ ಪಡೆದು ಕೂಡ ವ್ಯರ್ಥ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಕಿವಿ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವೆಲ್ಲ ಮೊದಲು ತಾಳ್ಮೆಯನ್ನು ಕಲ್ತ್ಕೊಳ್ಬೇಕು, ಜೊತೆಗೆ ಸಂಸ್ಕಾರವನ್ನು ಕಲಿಬೇಕು. ಸರ್, ಸಂಸ್ಕಾರ ಯಾಕೆ ಕಲಿಬೇಕು? ಯಾವ ವ್ಯಕ್ತಿ ಯಾವ ವಸ್ತು ಸಂಸ್ಕಾರವನ್ನು ಕಲಿಯುತ್ತೋ ಅದರ ಆಯಸ್ಸು ಹೆಚ್ಚಾಗುತ್ತೆ. ಏನಾಗುತ್ತಾ? ಆಯಸ್ಸು ಹೆಚ್ಚಾಗುತ್ತೆ. 2 ವರ್ಷಗಳ ಹಿಂದೆ ಈ ವೇದಿಕೆ ಹೇಳಿದ್ದೆ, ಇವತ್ತು ಪುನಃ ಪುನರಾವರ್ತನೆ ಮಾಡ್ತಾನೆ. ಆಯಸ್ಸು ಹೆಂಗೆ ಹೆಚ್ಚಾಗುತ್ತ? ನೀವೆಲ್ಲ ಬೆಳಗ್ಗೆ ಎದ್ದ ಕೂಡಲೇ ಚಹಾ ಕುಡಿತೀರಿ, ಹೌದಾ? ಚಾಕ್ಕೆ ಏನ್ ಬೇಕು? ಹಾಲು ಬೇಕು. ಅಂಗಡಿಯಿಂದ ಹಾಲು ತರ್ತೀರಿ, ಅಥವಾ ಆಕಳಿನಿಂದಲೋ ಎಮ್ಮೆಯಿಂದಲೋ ಹಾಲನ್ನ ಸಂಗ್ರಹ ಮಾಡ್ತೀರಿ. ಹಾಲು ಎಷ್ಟು ದಿನ ಬದುಕುತ್ತಾ, ಎಷ್ಟು ದಿನ ಇರುತ್ತಾ?
ಒಂದಿನ ಇರ್ತೈತಿ, ಇಲ್ಲ 2 ದಿನ ಇರ್ತೈತಿ, ಎರಡನೇ ದಿನ ಕೆಟ್ಟೋಗ್ಬಿಡ್ತೈತಿ. ಹಾಲಿಗೆ ಹುಳಿಯನ್ನ ಹಿಂಡಿ ಸಂಸ್ಕಾರ ಕೊಟ್ಟಾಗ ಹಾಲು ಮರುದಿನ ಏನಾಗುತ್ತಾ? ಮೊಸರಾಗುತ್ತೆ. ಹಾಲು 2 ದಿನಕ್ಕೆ ಹಾಳಾದ್ರೆ ಮೊಸರು 3-4 ದಿನ ಬದುಕುತ್ತೆ. ಮೊಸರಿಗೆ ಸ್ವಲ್ಪ ಸಂಸ್ಕಾರ ಕೊಡ್ತೀರಿ, ಏನ್ ಮಾಡ್ತೀರಿ? ಮಜ್ಜಿಗೆ ಮಾಡ್ತೀರಿ, ಅದನ್ನ ಕಡಿತೀರಿ. ಮೊಸರಿಗೆ ಸಂಸ್ಕಾರ ಕೊಟ್ಟಾಗ ಮಜ್ಜಿಗೆ ಆಗುತ್ತೆ. ಮಜ್ಜಿಗೆಯ ಆಯಸ್ಸು ಮೊಸರಿನ ಆಯಸ್ಸಿಗಿಂತ ಹೆಚ್ಚಾಗುತ್ತೆ. ಹೌದು? ಮಜ್ಜಿಗೆಗೆ ಪುನಃ ಸಂಸ್ಕಾರ ಕೊಡ್ತೀರಿ, ಏನ್ ಮಾಡ್ತೀರಿ? ಬೆಣ್ಣೆ ತೆಗಿತೀರಿ. ಬೆಣ್ಣೆ ತೆಗೆದಾಗ ಮಜ್ಜಿಗೆಗಿಂತಲೂ ಜಾಸ್ತಿ ಆಯಸ್ಸು ಬೆಣ್ಣೆಗೆ ಬರುತ್ತೆ. ಹಾಲಿಗಿಂತಲೂ ಹೆಚ್ಚಿನ ಆಯಸ್ಸು ಮೊಸರಿಗೆ ಬಂತು, ಮೊಸರಿಗಿಂತ ಜಾಸ್ತಿ ಆಯಸ್ಸು ಮಜ್ಜಿಗೆಗೆ ಬಂತು, ಮಜ್ಜಿಗೆಗಿಂತ ಜಾಸ್ತಿ ಆಯಸ್ಸು ಬೆಣ್ಣೆಗೆ ಬಂತು. ಬೆಣ್ಣೆ ಮಾಡಿ ಇಡಂಗಿಲ್ಲ ನೀವು, ಬೆಣ್ಣೆಗೆ ಪುನಃ ಸಂಸ್ಕಾರ ಕೊಡ್ತೀರಿ. ಬೆಣ್ಣೆ ಏನಾಗುತ್ತಾ? ತುಪ್ಪ ಆಗುತ್ತೆ. ತುಪ್ಪನು ವರ್ಷಾನುಗಟ್ಟಲೆ ಇಟ್ಟರು ಬದುಕುತ್ತ. ಹಾಲಿನ ಒಳಗಡೆ ತುಪ್ಪ ಐತಿ ಅಂತ ನಮಗೆ ಗೊತ್ತಾಗಲಿಲ್ಲ. ಸಂಸ್ಕಾರ ಕೊಟ್ಟಾಗ 2 ದಿನಕ್ಕೆ ಕೊಡುವಂತ ಹಾಲು ವರ್ಷ ಬಾಳುವಂತ ತುಪ್ಪ ಯಾಕಾಯ್ತು ಅಂದ್ರೆ ಅದಕ್ಕೆ ಸಿಕ್ಕಂತ ಸಂಸ್ಕಾರದಿಂದ ಆಯಿತು. ಹಾಗಾಗಿ ಬರೀ ಶಿಕ್ಷಣ ಪಡೆಯೋದಲ್ಲ, ಸಂಸ್ಕಾರ ಪಡೆಯುವಂತ ಕೆಲಸ ನೀವೆಲ್ಲ ಮಾಡೋದು. ಒಂದು ಬೇಜಾರಿನ ಸಂಗತಿ ಇವತ್ತಿನ ವಿದ್ಯಾರ್ಥಿಗಳದ್ದೇನಂದ್ರ, ಓದುವಂತ ವಯಸ್ಸಿನಲ್ಲಿ ಯಾವುದನ್ನ ವರ್ಜ್ಯ ಮಾಡಬೇಕು ಅದನ್ನ ವರ್ಜ್ಯ ಮಾಡಕ್ ನೀವು ಯಾರು ರೆಡಿ ಇಲ್ಲ. ನೀವಂದ್ರೆ ನೀವಲ್ಲ, ನೀವು ಬಹಳ ಒಳ್ಳೆಯವರು. ಉಳಿದವರು ಮೊಬೈಲ್ ಅನ್ನುವಂತ ಗೀಳು ಬಂದು ನಮ್ಮ ಸಾಂಸ್ಕೃತಿಕ ಮೌಲ್ಯಗಳನ್ನು ಇವತ್ತು ಹಾಳು ಮಾಡಕ್ಕೆ. ಹಂಗಾಗಿ ಗುರುಗಳನ್ನ ಫಾಲೋ ಮಾಡೋದು ಕಲಿಬೇಕು ನೀವು. ಯಾರನ್ನ ಫಾಲೋ ಮಾಡಬೇಕು? ಗುರುಗಳ ಶೈಕ್ಷಣಿಕ ಮೌಲ್ಯಗಳನ್ನ ಹಿಂಬಾಲಿಸೋದು ಕಲಿಬೇಕು. ಭಟ್ರ ಜೊತೆಗೆ ಒಂದ್ ಕಡೆ ನಡ್ಕೊಂಡು ಬರ್ತಿರ್ತಾರೆ. ಮುಂದೆ ಮುಂದೆ ಗುರು ಗೋವಿಂದ ಭಟ್ರು, ಹಿಂದಿಂದೆ ಸಂತ ಶಿಶುನಾಳ ಶರೀಫ್. ಗುರು ಗೋವಿಂದ ಭಟ್ರು ನಡೀತಾ ನಡೀತಾ ಸಾಗ ಹೊತ್ನ್ಯಾಗ ಅಲ್ಲಿ ಒಂದು ವಜ್ರ ಖಚಿತವಾಗಿರ್ತಕ್ಕಂಥ ಬಂಗಾರದ ಆಭರಣ ದಾರಿ ಗುರು ಗೋವಿಂದ ಭಟ್ರು ನೋಡ್ತಾರೆ. ಸಂತರಿಗೆ ಯಾವ ವ್ಯಾಮೋಹವೂ ಇರಂಗಿಲ್ಲ. ಆದ್ರ ಗುರುವಿನ ಬಗ್ಗೆ ಅನುಮಾನ ಬರ್ತೈತೆ. ನನ್ನ ಶಿಷ್ಯ ಸಂತ ಶಿಶುನಾಳ ಶರೀಫ ನಡ್ತಾ ಬರುವಂತ ಇದನ್ನ ನೋಡಿಬಿಟ್ರೆ ಆತನ ಮನುಷ್ಯನಿಗೆ ಆಸೆ ಹುಟ್ಟಿದ್ರೆ ಹೆಂಗ ಮಾಡಿ 2 ಹಿಡಿ ಮಣ್ಣು ತಗೊಂಡು ಆ ಬಂಗಾರದ ಆಭರಣ ಮುಚ್ಚಿ ಮುಂದೆ ಹೋಗ್ತಾರೆ. ಯಾರೋ? ಗುರು ಗೋವಿಂದ ಭಟ್ರು. ಹಿಂದೆ ಶಿಶುನಾಳ ಮುಂದೋಗಿ ನಿಂತು ನೋಡ್ತಾರೆ. ಶಿಶುನಾಳ ಶರೀಫರು ನಡೀತಾ ನಡೀತಾ ಅಲ್ಲಿಗೆ ಬಂದು ಗುರುಗಳೇನು ಮಣ್ಣು ಹಾಕಿರ್ತಾರಲ್ಲ, ಅದ್ರ ಮೇಲೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಮುಳ್ಳಿನ ಬೇಲಿ ತಂದು ಎತ್ತು ಮುಂದೆ ಹೋಗ್ತಾರೆ.
ಗುರು ಗೋವಿಂದ ಭಟ್ರಿಗೆ ಆಶ್ಚರ್ಯ ಆಗುತ್ತೆ. ಯಾಕೆ ನೀನು ಅದ್ರ ಮೇಲೆ ಬಳ್ಳಿ ಬೇಲಿ ಇಟ್ಟು ಬಂದಿ? ಅವಾಗ ಬರ್ತಾರೆ, ಬರೀ ನೋಡೋದಲ್ಲ, ನೋಡೋದ ಅಲ್ಲದೆ ಯಾರು ಅದನ್ನು ತುಳಿಬಾರದು ಅಂತ ಅದ್ರ ಮೇಲೆ ಬೇಲಿ ಹಾಕಿ ಬಂದೀನಿ ಅಂತ ಸಂತ ಶಿಶುನಾಳ ಶರೀಫರು ಹೇಳ್ತಾರೆ. ಹಾಗಾಗಿ ಸಂತ ಶಿಶುನಾಳ ಶರೀಫರಿಗೆ ತಕ್ಕಂತ ಶಿಷ್ಯ ಶಿಶುನಾಳ ಶರೀಫರು. ಇಂಥ ದಾರ್ಶನಿಕರು ನಡೆದು ಹೋಗಿರ್ತಕ್ಕಂಥ ಭೂಮಿ, ಸಂಸ್ಕಾರಗಳನ್ನು ಕಲಿಯುವಂತ ಕೆಲಸ ನಾವೆಲ್ಲ ಮಾಡೋದು. ಶಿಕ್ಷಣ ಪಡಿತಾ ಪಡಿತಾ ಮಾನವೀಯ ಮೌಲ್ಯಗಳನ್ನು ಮರೆಯಬೇಕು. ಇವತ್ತು ನಿಮಗೆಲ್ಲ PUC ಬಂದ ಕೂಡಲೇ ಒಂಚೂರು ಅಹಂಕಾರ ಬರ್ತದೆ. ತಂದೆ ತಾಯಿ ಮನೆ ಏನಾದ್ರು ಹೇಳಿದ್ರೆ ಕೇಳಂಗಿಲ್ಲ ನೀವೀಗ, ಗ್ಯಾರಂಟಿ ಐತೆ ಅದು. ಯಾಕಂದ್ರೆ ನಿಮ್ಮ ವಯಸ್ಸು ದಾಟಿ ನಾವೆಲ್ಲ ಬಂದಿದ್ದೀವಿ. ತಂದೆ ತಾಯಿ ಮನೆ ಏನಾದ್ರು ಹೇಳಿದ ಕೂಡಲೇ ನಿಮಗೆ ಅನಿಸ್ತದೆ, ನಮ್ಮ ತಾಯಿ ನನಗಿಂತ ಜಾಣೆ ಅಲ್ಲ, ನನ್ನಷ್ಟು ಶಿಕ್ಷಣ ಪಡೆದಿಲ್ಲ, ಹಂಗಂದ್ರೆ ಆಕೆ ಮಾತು ನಾವು ಯಾಕೆ ಕೇಳಬೇಕು? ನಮಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ಇನ್ನು ಒಂದು ದೃಷ್ಟಾಂತವನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇವತ್ತು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ಕೆಡಿಸ್ತಕ್ಕಂಥ ಸಾಕಷ್ಟು ವಿಚಾರಗಳು.
ಈ ಸಂದರ್ಭದಲ್ಲಿ ಸಂಕಲ್ಪ ಎಜುಕೇಷನ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ಡಾಕ್ಟರ್ MR Manjuswamy, ಸಂಕಲ್ಪ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ಹೇಮಂತರಾಜ್ ಜಿ ಕಲ್ಮಂಗಿ, ನಿರ್ದೇಶಕರಾದ ಡಾಕ್ಟರ್ ಅಮಿತ್ ಕುಮಾರ್ ರೆಡ್ಡಿ, ಉಪನ್ಯಾಸಕರಾದ ಶಂಕರ್ ಲಿಂಗಪ್ಪ ಕೊಪ್ಪದ್, ಸಂಕಲ್ಪ ಮಹಿಳಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಬಸಪ್ಪ ಶ್ರೀಹರಿ ಹಾಗೂ ಇತರರು ಉಪಸ್ಥಿತರಿದ್ದರು.